ಸಮಾಜದ ಸಂಬಂಧವನ್ನು ಬಲಪಡಿಸುವ ಉದ್ದೇಶದೊಂದಿಗೆ ಒಂದು ಅಭಿಯಾನವನ್ನು ನಡೆಸ್ತಾ ಇದೆ. ಸೆಪ್ಟೆಂಬರ್ 3ರಿಂದ ಸೆಪ್ಟೆಂಬರ್ 13ರ ತನಕ ರಾಜ್ಯಾದ್ಯಂತ ಈ ಅಭಿಯಾನ ನಡೆಯಲಿದೆ. ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂಬ ಶೀರ್ಷಿಕೆಯಲ್ಲಿ ಈ ಅಭಿಯಾನ ನಡೀತಾ ಇದೆ. ಈ ಅಭಿಯಾನದ ಪ್ರಯುಕ್ತ ಇವತ್ತು ಇಡೀ ರಾಜ್ಯಾದ್ಯಂತ ಪತ್ರಿಕಾಗೋಷ್ಠಿಗಳು ನಡೀತಾ ಇದೆ. ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಅಭಿಯಾನದ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಯುತ್ತದೆ ಇವತ್ತು. ಆಮೇಲೆ ಈ ಅಭಿಯಾನದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಿವೆ. ಈ ಅಭಿಯಾನದ ಪ್ರಯುಕ್ತ 2 ಪುಸ್ತಕಗಳನ್ನು ಬಿಡುಗಡೆಗೊಳಿಸಲಾಗುತ್ತಾ ಇದೆ. ನಾವು ಕೂಡ ಇವತ್ತು ಆ ಪುಸ್ತಕವನ್ನು ಇಲ್ಲಿ ಬಿಡುಗಡೆಗೊಳಿಸಲಿದ್ದೇವೆ. ಮತ್ತು ವಿಚಾರಗೋಷ್ಠಿಗಳು, ಸೆಮಿನಾರ್ಗಳು, ಸಾರ್ವಜನಿಕ ಕಾರ್ಯಕ್ರಮಗಳು, ಸೀರತ್ ಪ್ರವಚನ ಕಾರ್ಯಕ್ರಮಗಳು, ಸಮಾಜ ಸೇವಾ ಚಟುವಟಿಕೆಗಳು ರಾಜ್ಯಾದ್ಯಂತ, ಇಡೀ ರಾಜ್ಯಾದ್ಯಂತ ಈ ಚಟುವಟಿಕೆಗಳು 14 ದಿನಗಳ ಕಾಲ ನಡೆಯಲಿದೆ. ಅದರ ಪ್ರಯುಕ್ತ Bangalore ಇನಲ್ಲಿ ಒಂದು ರಾಜ್ಯ ಮಟ್ಟದ ಸಮಾವೇಶ ನಡೆಯಲಿದೆ. ಬಸವ ಸಮಿತಿಯ ಆಡಿಟೋರಿಯಂನಲ್ಲಿ 13ನೇ ತಾರೀಕಿನಂದು ಆ ಕಾರ್ಯಕ್ರಮ ನಡೆಯುತ್ತದೆ. ರಾಜ್ಯದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ರವರು, ಅದೇ ರೀತಿ ನಿವೃತ್ತ ನ್ಯಾಯಾಧೀಶರಾದ ಜಸ್ಟಿಸ್ ಗೋಪಾಲ್ ಗೌಡ, ಶ್ರೀ ಬೇಲಿಮಠ ಸ್ವಾಮೀಜಿಯವರು, ಅರವಿಂದ್ ಜತ್ತಿಯವರು, ಹಾಗೆ ಇನ್ನೂ ಹಲವಾರು ಅತಿಥಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇದು ರಾಜ್ಯ ಮಟ್ಟದ ಸಮಾವೇಶ. ಮತ್ತು ಎಲ್ಲ ಜಿಲ್ಲಾ ಮಟ್ಟದಲ್ಲಿ, ಎಲ್ಲ ತಾಲೂಕು ಮಟ್ಟದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವಿಚಾರಗೋಷ್ಠಿಗಳು, ಸಿಂಪೋಸಿಯಂ, ಬೇರೆ ಬೇರೆ ಕಾರ್ಯಕ್ರಮಗಳು ರಾಜ್ಯಾದ್ಯಂತ ನಡೆಯಲಿದೆ. ಆದ್ದರಿಂದ ಈ ಅಭಿಯಾನಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇವೆ ನಾವು. ಇದು ಈ ರಾಜ್ಯದಲ್ಲಿ ಜನರ ಸಂಬಂಧವನ್ನು ಬಲಪಡಿಸುವ ಒಂದು ಕಾರ್ಯಕ್ರಮ ಇದೆ. ಯಾಕೆಂದರೆ ಧಾರಾಳ ತಪ್ಪು ಕಲ್ಪನೆಗಳಿರುವ ಸಮಾಜ ನಮ್ಮದು. ಅಪನಂಬಿಕೆಗಳಿಂದ ದೂರವಾಗಿ ತಿಳಿದು ಅರಿವನ್ನು ಗಳಿಸಿ ಹಾಗೆ ಪರಸ್ಪರ ನಮ್ಮ ಸಂಬಂಧವನ್ನು ಬಲಪಡಿಸಬೇಕೆಂಬುದು ಈ ಅಭಿಯಾನದ ಮುಖ್ಯ ಉದ್ದೇಶ. ಅದರ ಜೊತೆಗೆ ಪ್ರವಾದಿಯವರು ಕಲಿಸಿಕೊಟ್ಟ ವ್ಯಾಲ್ಯೂಸ್ಗಳನ್ನು ಸಮಾಜಕ್ಕೆ ಪರಿಚಯಿಸಬೇಕು ಅಂತ ಕೂಡ ನಾವು ಬಯಸ್ತೇವೆ. ಎಲ್ಲ ವರ್ಷ ಈ ಅಭಿಯಾನ ನಡೀತಾ ಇದೆ. ಈ ವರ್ಷ ವಿಶೇಷವಾಗಿ ಈ ಅಭಿಯಾನವನ್ನು ರಾಜ್ಯಾದ್ಯಂತ ಹಮ್ಮಿಕೊಳ್ಳಲಾಗಿದೆ ಮತ್ತು ಈ ಅಭಿಯಾನದ ಎಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರ ಸಹಕಾರವನ್ನು ನಾವು ಕೋರ್ತಾ ಇದ್ದೇವೆ. ಈ ಅಭಿಯಾನದಲ್ಲಿ ಅವರ ಸಂದೇಶವನ್ನು ನಾಡಿಗೆ ಪರಿಚಯಿಸುವ ಪ್ರಯತ್ನ ಮಾಡ್ತೇವೆ ನಾವು ಎಲ್ಲ ಕಡೆ, ಇಡೀ ರಾಜ್ಯಾದ್ಯಂತ. ಅವರ ನ್ಯಾಯದ ಸಂದೇಶಗಳೇನಿದೆ, ಅವರ ಮನುಷ್ಯತ್ವದ ಸಂದೇಶ ಏನಿದೆ, ಧಾರ್ಮಿಕ ಸಹಿಷ್ಣುತೆಯ ಸಂದೇಶಗಳೇನಿವೆ, ಅದನ್ನು ಇಡೀ ಸಮಾಜಕ್ಕೆ ಪರಿಚಯಿಸುವಂತಹ ಪ್ರಯತ್ನ ಮಾಡ್ತೇವೆ. ಅದರ ಜೊತೆಗೆ ಎರಡು ಪುಸ್ತಕ ಇದೆ. ಆ ಪುಸ್ತಕ ಅವರ ವ್ಯಕ್ತಿತ್ವವನ್ನು ಪರಿಚಯಿಸುವ, ಅವರ ಸಂದೇಶಗಳನ್ನು ಪರಿಚಯಿಸುವ ಪುಸ್ತಕ. ಅದನ್ನು ಕೂಡ ಈ ನಾಡಿನ ಗಣ್ಯರಿಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತೇವೆ. ಧಾರಾಳ ಸಮಾಜ ಸೇವಾ ಚಟುವಟಿಕೆಗಳು ನಡೆಯುತ್ತದೆ ಈ ಸಂದರ್ಭದಲ್ಲಿ. ರಕ್ತದಾನ ಶಿಬಿರ ಇರ್ಬೋದು, ಸ್ವಚ್ಛತಾ ಅಭಿಯಾನಗಳಿರ್ಬೋದು, ಆಸ್ಪತ್ರೆ ಭೇಟಿ ಇರಬಹುದು, ಹೀಗೆ ಬೇರೆ ಬೇರೆ ರೀತಿಯ ಸಮಾಜ ಸೇವಾ ಚಟುವಟಿಕೆಗಳ ಮೂಲಕ ಕೂಡ ಈ ಅಭಿಯಾನದಲ್ಲಿ ಪ್ರವಾದಿಯವರ ಸಂದೇಶವನ್ನು ಪರಿಚಯಿಸುವ ಪ್ರಯತ್ನವನ್ನು ಮಾಡಲಾಗುತ್ತದೆ.
Press conference organized by Jamaat Islami Hind Karnataka Zone on the occasion of observing Sira campaign from 3rd September to 14th September on the theme Prophet Muhammad Sallallahu Alaihi Wasallam, the Messenger of Justice. So Prophet Muhammad Sallallahu Alaihi Wasallam, peace be upon him, was born in the Islamic month of Rabiul Awwal. On this occasion, to share his timeless teaching with the public, Jamaat Islami Hind Karnataka has organized the Sira campaign under the theme Prophet Muhammad, peace be upon him, the Messenger of Justice, from September 3rd to 14th throughout the state. The primary objectives of this campaign are to spread the message of justice and humanity brought by the Prophet Muhammad, peace be upon him, to correct misconception about the Prophet, peace be upon him, his teaching and his life, to strengthen mutual relation and understanding among people of different faith. As part of the campaign, two new books published by Shanti Prakashana, which shed light on the life and message of Prophet Muhammad Sallallahu Alaihi Wasallam, will be released across the state. The campaign will feature variety of activities, including social service initiatives like visiting the hospitals, visiting the underprivileged and the weaker section of the society, visiting the neighbors, organizing blood donation camp, dialogues among the various communities through the neighborhood meetings, one-to-one meetings, and organizing seminar, public gathering, and conducting essay competitions for the students across the state from all the communities, all the schools, all the colleges. A major summit titled Prophet Muhammad, peace be upon him, the Messenger of Justice, will be held on Saturday, September 13th at the Basava Samiti Anubhava Mantapa Auditorium in Bangalore. The event is expected to be attended by prominent Religious leaders, political figures, and key personalities from social and literary fields like Honorable Health Minister Mr. Gundu Rao, Government of Karnataka. The press conference at this point is organized regarding this campaign.